ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಆಗಿದ್ದೀನಿ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಸೊ ಕಲ್ತ್ರೆ ಮಾರ್ಕೆಟ್ ಈಸಿ ಅನಿಸುತ್ತೆ, ಕಲೀಲಿಲ್ಲ ಅಂದರೆ ನೀವು ಮಾರ್ಕೆಟ್ ಆಲ್ವೇಸ್ ಟಫ್ ಅನಿಸುತ್ತೆ. ಸೊ ಇವತ್ತಿನ ಮಾರ್ಕೆಟು ಅಷ್ಟೇ, ಲೈಕ್ ಮಾರ್ಕೆಟಲ್ಲಿ ಪ್ರೀಮಿಯಮ್ಸ್ಗಳೇ ಮೂವ್ ಆಗ್ತಿಲ್ಲ. ಲೈಕ್ ಅದನ್ನು ಹೇಗೆ ಹೇಳಲಿ ಅಂತ ಗೊತ್ತಾಗ್ತಿಲ್ಲ. Because ಪ್ರೀಮಿಯಮ್ಸ್ಗಳು ಮೂವ್ ಆದರೆ ನಾವು ಏನಾದರೂ ಒಂದು ಇದು ಮಾಡ್ಬೋದು, ಲೈಕ್ ಟ್ರೇಡ್ ಮಾಡೋದು ಈಸಿ ಒಂದು. ಇನ್ನೊಂದು ಲೈಕ್ ಮಾರ್ಕೆಟಲ್ಲಿ ನಾನು ಕ್ಲಿಯರಾಗಿ ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ ಅದ್ರ ಪ್ರಕಾರನೇ ಟ್ರೇಡ್ ಮಾಡಿದ್ದೀನಿ. ನಾನು ಕೂಡ ಹೆಚ್ಚಿಗೆ ರಿಸ್ಕ್ ತೊಗೊಂಡಿಲ್ಲ. So almost I captured twelve points eleven points and exited. So ಇವತ್ತಿಂದು profit or loss ಬಗ್ಗೆ ಹೇಳೋದಾದರೆ almost done for the day, no more trades. So ಈ week almost I made it some forty eight K ಹತ್ತತ್ರ ಮಾಡ್ಕೊಂಡಿನಿ. ಹ್ಯಾಪಿ, ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ಸ್ ಏನಕ್ಕಲ್ವಾ. So happy, done for the day. ಈ ಒಂದು ಈ ವೀಕು ತುಂಬ ಚೆನ್ನಾಗಿ ಆಗಿದೆ. ಸೊ ನೆನ್ನೆ ಟ್ರೇಡ್ ಮಾಡಿದರೆ ಒಂದು ಫಿಫ್ಟಿ ಪ್ಲಸ್ ಆಗ್ತಿತ್ತು, ಬಟ್ ನೆನ್ನೆ ಟ್ರೇಡ್ ಸ್ವಲ್ಪ ಕನ್ಫ್ಯೂಷನಲ್ಲಿ ಮಿಸ್ ಆಯಿತು. ಹಾಗಾಗಿ ಇವತ್ತಿನ ಟ್ರೇಡು ಅಷ್ಟೇ ಕ್ಲಿಯರಾಗಿ ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ ಅದನ್ನೇ ಫಾಲೋ ಮಾಡಿದ್ದೀನಿ, ಅದನ್ನೇ ಯೂಸ್ ಮಾಡಿದ್ದೀನಿ. ಅದನ್ನು ಬಿಟ್ಟು ಇನ್ನೇನು ಎಕ್ಸ್ಟ್ರಾ ಲಾಜಿಕ್ಸ್ ಅಂತ ನಾನು ಏನೂ ಯೂಸ್ ಮಾಡೋಕ್ಕೋಗಿಲ್ಲ. ಸೊ ಪ್ರೆಟಿ ಸಿಂಪಲಾಗಿ ಟ್ರೇಡ್ನ ಯೂಸ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ದೀನಿ. ಸೊ ಹಾಗಾಗಿ ಮಾರ್ಕೆಟು ನನಗೂ ಕೂಡ ಇವತ್ತು ಈಸಿ ಅನ್ನಿಸ್ತು. ಎಲ್ಲಿ ಟ್ರೇಡ್ ಮಾಡಿದೆ, ಯಾಕೆ ಟ್ರೇಡ್ ಮಾಡಿದೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಈಸಿ ಆಗ್ತಾ ಹೋಗುತ್ತೆ. ಓಕೆನಾ? Let close it for the day, no more trades. So ಆ್ಯಕ್ಚುಲಾಗಿ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೆ ನಾನು, ಮಾರ್ಕೆಟ್ ಏನಾದರೂ ಮೂರು ನಾಲ್ಕು ಸಿನಾರಿಯೋ ಹೇಳಿರ್ತೀನಿ, ಅದರಲ್ಲಿ ಯಾವ ಸಿನಾರಿಯಾಗಿ ಓಪನ್ ಆಗಿದೆ ಅದನ್ನೇ ನಾನು ನಿಮಗೆ ಗೈಡ್ ಮಾಡ್ತೀನಿ. ಓಕೆನಾ? ಸೊ ಮಾರ್ಕೆಟಲ್ಲಿ ನಾನು ಕ್ಲಿಯರಾಗಿ ಹೇಳಿದೆ, if it is gap up open market, wait for a W pattern. ಮಾರ್ಕೆಟಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಮಾಡಿ ಮಾರ್ಕೆಟ್ ಮೇಲೆ ಹೋದರೆ we'll go for it and buying side trade ಅಂತ ಹೇಳಿದೆ. ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಫಸ್ಟ್ ಎರಡು ಮೂರು ಕ್ಯಾಂಡಲಲ್ಲೇ ಒಳ್ಳೆ ಬೈಯಿಂಗ್ ಬಂತು ಮಾರ್ಕೆಟಲ್ಲಿ. ಸೊ ಓಕೆನಾ? ಸೊ ಬಟ್ ಏನಂದರೆ ಬೈಯಿಂಗ್ ಫಾಲೋಅಪ್ ಇರಲ್ಲ. ಬೈಯಿಂಗ್ ಫಾಲೋಅಪ್ ಅಂದರೆ it should go like this, come and breakout. ಆ ಥರ ಫಾಲೋಅಪ್ ಆಗಿದ್ದರೆ ಡೆಫಿನೆಟಾಗಿ ನಾನು ಕೂಡ ಬೈಯಿಂಗ್ ಸೈಡೇ ನೋಡ್ತಾ ಇದ್ದೆ. ಬಟ್ ಮಾರ್ಕೆಟ್ ಏನು ಮಾಡ್ತು, ಹೋಲ್ಡ್ ಮಾಡಿ ಸ್ಲೋಲಿ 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 ಬೈಯರ್ಸ್ಗಳೆಲ್ಲರೂ ಸ್ಮ್ಯಾಶ್ ಮಾಡ್ತು. ಓಕೆನಾ? ಸೊ ಅವಾಗ ನನಗೆ ಕ್ಲಿಯರಾಗಿ ಮೈಂಡಲ್ಲಿದ್ದಿದ್ದು let my point three eight two ಲೆವೆಲಿಗೆ ಬರಲಿ, ಇಲ್ಲಿಂದ ಬೈಯಿಂಗ್ ಹೋಗೇ ಹೋಗುತ್ತೆ market. Let it wait for it point three eight two level ತನಕ ಬಂದರೆ ಓಕೆ, ಬರಲಿಲ್ಲ ಅಂದರೆ ಮಾರ್ಕೆಟ್ ಇಲ್ಲಿಂದ ರಿಟರ್ನ್ ಹೊಡೆದು ಈ ಲೆವೆಲಿಂದ ಮೇಲಕ್ಕೆ ಬಂದರೆ again I can go with buying side trade ಅಂತ ವೆಯ್ಟ್ ಮಾಡ್ತಿದ್ದೆ. ಇದರಿಂದ ಮೇಲಕ್ಕೆ ಹೋದರೆ let me go for a buying side trade, ಇದರಿಂದ ಕೆಳಗಡೆ ಬಂದರೆ let me go for selling side trade ಅಂತ. Simple mind set, simple logically. So ಯಾವಾಗ ಮಾರ್ಕೆಟ್ ಏನು ಮಾಡ್ತು, pretty easy and simple logic ಅಂದರೆ ಮಾರ್ಕೆಟ್ ಈ ಲೆವೆಲಿಗೆ ಬಂದಾಗ ಜಸ್ಟ್ ನಾನು ವೆಯ್ಟ್ ಮಾಡ್ತಿದ್ದೆ, ಇನ್ನೊಂದು ಮೂರು ಎರಡು ಮೂರು ಪಾಯಿಂಟ್ ನನ್ನ ಲೆವೆಲಿಗೆ ಬರಬೇಕಿತ್ತು, ಬರಲಿಲ್ಲ ಮಾರ್ಕೆಟ್. ಓಕೆನಾ? ಸೊ ಒಂದು ಸ್ಮಾಲ್ ಪಿನ್ ಬಾರ್ ಆಯಿತು. ಸೊ ಓಕೆ, ಪಿನ್ ಬಾರ್ ಆದರೂ okay, no problem, market will come back, ಬಂದೇ ಬರುತ್ತೆ. ಆ ಲೆವೆಲಿಗೆ ಟಚ್ ಆದಮೇಲೆ ನಾನು ಟ್ರೇಡ್ ತೊಗೊಳ್ಳೋಣ ಅಂತ. ಸೆಕೆಂಡ್ ಕ್ಯಾಂಡಲ್ ಬರಲಿಲ್ಲ, ಥರ್ಡ್ ಕ್ಯಾಂಡಲ್ ಕೂಡ ಬರಲಿಲ್ಲ. ನೀವು ನೋಡೋದಾದರೆ ಸೊ ಫಸ್ಟ್ ಕ್ಯಾಂಡಲ್ ಬಂದಿಲ್ಲ, ಸೆಕೆಂಡ್ ಬಂದಿಲ್ಲ, ಥರ್ಡ್ ಬಂದಿಲ್ಲ, ಫೋರ್ತ್ ಬಂದಿಲ್ಲ. ಸೊ ಇವಾಗ ಬರುತ್ತಾ ಇಲ್ವಾ ಅಂತ confusion, because market slowly slowly five ಮಿನಿಟ್ಸಲ್ಲಿ market started to making W pattern, W ಪ್ಯಾಟರ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು ಮಾರ್ಕೆಟು. ಅದೇ ರೀಸನ್ಗೆ ನಾನೇನು ಮಾಡಿದೆ, ಸೊ ಈ ಫಿಫ್ತ್ ಈ ಕ್ಯಾಂಡಲ್ ಬರಬೇಕಾದ್ರೂ ನನಗೊಂದು ಎಕ್ಸ್ಪೆಕ್ಟೇಷನ್ ಇತ್ತು, market might be come back, ಇಲ್ಲಿ ತನಕ ಬರ್ಬೋದು ಅಂತ. ಬಟ್ ಬರಲಿಲ್ಲ. ಯಾವಾಗ ಇಲ್ಲೇ ರಿಜೆಕ್ಟ್ ಆಯಿತು, I am sure market will bounce ಅಂತ. ಸೊ ಎಕ್ಸಾಕ್ಟಾಗಿ ನಾನು ಇಲ್ಲೇ ಎಂಟ್ರಿ ಆಗಿದ್ದೀನಿ, ಆಲ್ಮೋಸ್ಟು ಒನ್ ಸಿಕ್ಸ್ಟಿ ಫೈ ಹತ್ತತ್ರ ಎಂಟ್ರಿ ಆಗಿದ್ದೀನಿ. ಇದು ನನಗೆ ಎಂಟು ಒನ್ ಸಿಕ್ಸ್ಟಿ ಸೆವೆನ್, ನಾನು ಒನ್ ಸಿಕ್ಸ್ಟಿ ಸಿಕ್ಸ್ ಹತ್ತತ್ರನೇ ಎಕ್ಸಿಟ್ ಆಗಿದ್ದೀನಿ. Because premium move ಆಗ್ತಿಲ್ಲ. ಕ್ಯಾಂಡಲ್ ನೀವು ನೋಡೋದಾದರೆ ಇಪ್ಪತ್ತು ಇಪ್ಪತ್ತು ಈ ಕ್ಯಾಂಡಲ್ ಬಂದು ನಲವತ್ತೈದರಿಂದ ಐವತ್ತು ಪಾಯಿಂಟ್ ಸ್ಪಾಟ್ ಮೂವ್ ಆಯಿತು, ಬಟ್ ಪ್ರೀಮಿಯಂ ಮೂವ್ ಆಗ್ತಿಲ್ಲ. ಆಲ್ ಟೈಮ್ ಹೈಗೆ ಬಂದಾಗ ಇದೊಂದು ರೋದ್ನೆ ಪ್ರೀಮಿಯಮ್ಸ್ಗಳು ಪ್ರಾಪರಾಗಿ ಮೂವ್ ಆಗೋದಿಲ್ಲ. ಸೊ ಅದೇ ರೀಸನ್ಗೆ ಲೆಟ್ ಸ್ಪಾಟಲ್ಲಿ ಅಷ್ಟು ದೂರ ಮೂವ್ ಆಗಿದೆ, ಪ್ರೀಮಿಯಂ ಮೂವ್ ಆಗ್ತಿಲ್ಲ ಅಂತಲೇ ನಾನು ಕೂಡ ಎಕ್ಸಿಟ್ ಆದೆ. ಈ ಒಂದು ನಿಮಗೆ ಪುಟ್ ಸೈಡ್ ಪ್ರೀಮಿಯಮ್ಸ್ ಕೂಡ ಮೂವ್ ಆಗಿಲ್ಲ. ನೀವು ನೋಡೋದಾದರೆ ಪುಟ್ ಸೈಡ್ ಪ್ರೀಮಿಯಮ್ಮು ಇಲ್ಲಿಂದ ಬಂದಾಗ ಎಷ್ಟು ಸ್ಲೋ ಇತ್ತು, ಇದನ್ನು ಬ್ರೇಕ್ ಡೌನ್ ಆಯಿತು ಅಂತ ತೊಗೊಂಡವ್ರಿಗೂ ಕೂಡ ಪ್ರೀಮಿಯಂ ಮೂವ್ ಆಗಲಿಲ್ಲ, ಅಷ್ಟೇ ಸ್ಲೋ ಆಯಿತು. ಅಗೇನ್ ಮಾರ್ಕೆಟ್ ಇಲ್ಲಿಗೆ ಬರೋ ಅಷ್ಟರಲ್ಲಿ ಪ್ರೀಮಿಯಮ್ಸ್ ಇದಾಯಿತು. ಸೊ ಇಲ್ಲಿ ಇವಾಗ ಮೇಜಾರಿಟಿ ಆಫ್ ಸ್ಟಾಪ್ ಲಾಸ್ ಯಾರ್ದು ಇಟ್ಟಾಯ್ತು ಗೊತ್ತಾ? ಇದು ಇನ್ನೂ ಓಲ್ಡ್ ಸ್ಕೂಲ್ ಇದರ ಟ್ರೇಡಿಂಗ್ ಮಾಡ್ತಾರೆ ನೋಡಿ, ನಿನ್ನೆಯ ಲೋ ಅನ್ನು ಬ್ರೇಕ್ ಆಗಿದೆ, so market will go down side. ಯಾಕೆ ಮಾರ್ಕೆಟ್ ಡೌನ್ ಸೈಡ್ ಹೋಗಿಲ್ಲ ಮತ್ತು ಯಾಕೆ ಮಾರ್ಕೆಟ್ ಹೋಲ್ಡ್ ಮಾಡ್ತಿದೆ? ಅದನ್ನೇ ನಾನು ನಿಮಗೆ ಹೇಳಿದ್ದು, trend is your friend. Trend ಜೊತೆ ಟ್ರೇಡ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. Because last two ಡೇಸಿಂದ market is an bullish trend. So any pull back first ಬೈಯರ್ಸೇ activate ಆಗೋದು. ಅಫ್ಕೋರ್ಸ್ ಸೆಲ್ಲರ್ಸ್ ಆಕ್ಟಿವೇಟ್ ಆಗಿದ್ದಾರೆ ಇಲ್ಲ ಅಂತಲ್ಲ, ಬಟ್ ಸೆಲ್ಲರ್ಸ್ ಆಕ್ಟಿವೇಟ್ ಆದರೂ ಮ್ಯಾಕ್ಸಿಮಮ್ ಬೈಯರ್ಸೇ ಆಕ್ಟಿವೇಟ್ ಆಗೋದು. ಅದೇ ರೀಸನ್ಗೆ ನಾನಿಲ್ಲಿ ಬೈಯಿಂಗ್ ಟ್ರೇಡ್ ಮಾಡಿದ್ದೀನಿ. ನೋ ಎಕ್ಸ್ಟ್ರಾ ಥಿಂಗ್ಸ್ ಅಂತ ಲಾ ಲಾಜಿಕ್ ಮೈಂಡ್ಸೆಟ್ ಏನೂ ಯೂಸ್ ಮಾಡಿಲ್ಲ. ಒಂದು ಸೆಕೆಂಡ್ ಥಿಂಗು, ಸಪೋಸ್ ಮಾರ್ಕೆಟು ನನಗೆ ಓಪನ್ ಆಗಿರೋದಿಲ್ಲಿ, ನಾನು ನಿಮ್ಗೆ ಎವ್ರಿ ಡೇ ಹೇಳ್ತೀನಿ ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೆ ಅನ್ನೋದು that makes me very important ಅಂತ. ಸೊ ಮಾರ್ಕೆಟ್ ಓಪನ್ ಆಗಿದ್ದು ಇಲ್ಲಿ, ಓಕೆನಾ? ಸೊ ಮಾರ್ಕೆಟ್ ಓಪನ್ ಆಗಿರೋದು ಇಲ್ಲಿ ಅಂದಾಗ ಜಸ್ಟ್ ಕ್ಲೋಸಿಂಗ್ ಪ್ರೈಸಿಂದ ಒಂದು ಅರವತ್ತರಿಂದ ಎಪ್ಪತ್ತೆಂಬತ್ತು ಪಾಯಿಂಟಲ್ಲಿ ಓಪನ್ ಆಗಿದೆ. So it means like a market sideways to flattish open ಲೆಕ್ಕನೇ ನನಗೆ. ಅದೇ ಮಾರ್ಕೆಟ್ ಏನಾದರೂ ನನ್ನ ಪ್ರಕಾರ ಓಪನ್ ಆಗದೆ ಇಲ್ಲಿ ಓಪನ್ ಆಗಿದ್ದು, ಇಲ್ಲಿ ಓಪನ್ ಆಗಿದ್ದು like seven sixty seven. So ಈ ಥರ ಕ್ಯಾಂಡಲ್ಸ್ನ ಇಲ್ಲಿ ಮೇಲಕ್ಕೆ ಬಂದು ಇಲ್ಲಿಂದ ಫಾರ್ಮ್ ಮಾಡ್ಕೊಂಡು ಬಂದಿದ್ದರೆ ಯಾವುದೇ ಕಾರಣಕ್ಕೂ ಬಿಡ್ತಿರಲಿಲ್ಲ. Any retracement I will go for selling side, any retracement I will go for selling side, any retracement I will go for selling side. Because ಮಾರ್ಕೆಟಲ್ಲಿ ಪ್ಯಾನಿಕ್ನೆಸ್ ಕ್ರಿಯೇಟ್ ಆಗ್ಬಿಡೋದು. ಸೊ ಮಾರ್ಕೆಟ್ ಓಪನ್ ಆಗಿರೋದೇ ಸೈಡ್ ವೇಸ್ ಝೋನ್ ಆದ್ದರಿಂದ ಮಾರ್ಕೆಟ್ ಸೈಡ್ ವೇಸ್ ಆಗಿ ಬಿಹೇವ್ ಮಾಡ್ತಾ ಇದೆ, ಓಕೆನಾ? ಸೊ ಹಾಗಾಗಿ ಅದೇ ನಮಗೆ ಮಂಡೆಗೆ ವೆರಿ ಈಸಿ ಲಾಜಿಕ್ ಇರುತ್ತೆ. ಏನಂದರೆ ಮಾರ್ಕೆಟು ಮಂಡೇ ಏನಾದರೂ ಅಗೇನ್ ಇವತ್ತು ಎಲ್ಲಿ ಕ್ಲೋಸ್ ಆಗುತ್ತೆ ನನಗೆ ಗೊತ್ತಿಲ್ಲ, ಮಾರ್ಕೆಟು ಮೇ ಬಿ ಬಿದ್ದು ಕ್ಲೋಸ್ ಆಗುತ್ತಾ ಕಿತ್ತು ಕ್ಲೋಸ್ ಆಗುತ್ತಾ ಗೊತ್ತಿಲ್ಲ. ಸೊ ಎಲ್ಲಿ ಕ್ಲೋಸ್ ಆಗುತ್ತೆ ಅದ್ರ ಮೇಲೆ ನನಗೂ ಡಿಪೆಂಡೆನ್ಸು ನಾನು ಥಿಂಕ್ ಮಾಡೋದು. ಸೊ ನೆನ್ನೆದು ಏನಕ್ಕೆ ನೆನ್ನೆ ಟಫ್ ಇತ್ತು ಅನ್ನೋದಕ್ಕೆ ನೋಡಿ, ನೆನ್ನೆ ಐದಾರು ಕ್ಯಾಂಡಲ್ಗಳು ಇಷ್ಟು ದೂರ ಹೋಗ್ಲಿಕ್ಕೆ ಐದಾರು ಕ್ಯಾಂಡಲ್ ಮಾಡಿತ್ತು market. Selling always first, selling come back with two candles. Two ಕ್ಯಾಂಡಲ್ಸಲ್ಲಿ ಅವ್ರನ್ನೆಲ್ಲರನ್ನೂ ತಿಂದೇ ಆಗ್ತು ಮಾರ್ಕೆಟು. ಸ್ಟಿಲ್ ಬುಲಿಶ್ ಇದೆ ಮಾರ್ಕೆಟು. ಬುಲಿಶ್ ಬೇರಿಶ್ ಯಾವಾಗ ಆಗುತ್ತೆ ಅಂದರೆ ನನ್ನ ಪ್ರೈಸ್ ಆಕ್ಷನ್ ಥಿಂಗ್ಸ್ ಪ್ರಕಾರ ನಾನು ಅಂದ್ಕೊಂಡಿದ್ದು, if market ಇಲ್ಲ ಓಪನ್ ಆಗಿ ಇಷ್ಟು ದೂರ ಬಂದಿದ್ದಿದ್ರೆ I could have taken a trade. Pull back ಬ down side, pull back down side. Market ಇಷ್ಟು ದೂ ಅಲ್ಲಿಂದ ಇಷ್ಟು ದೂರ ಬಿದ್ದಿರೋ ಮಾರ್ಕೆಟು ಇಷ್ಟು ದೂರದಿಂದ ಹಿಂಗೆ ರಿಟರ್ನ್ ಆಗೋದು ಇಂಪಾಸಿಬಲ್.
It is like impossible task for market market ಓಕೆನಾ? ಸೊ ಅಷ್ಟು ಈಸಿ ಅಲ್ಲ. ಸೊ ಅದೇ ರೀಸನ್ಗೆ ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೆ ಅನ್ನೋದು ಆಲ್ವೇಸ್ ಇಂಪಾರ್ಟೆಂಟ್ ಆಗುತ್ತೆ. That is makes price action things ಅಷ್ಟೇ. ಸೊ ನಾಳೆಗೆ ಈಗ ಮಂಡೇಗೆ ಸಪೋಸ್ ಮಾರ್ಕೆಟು ಇಲ್ಲೇ ಕ್ಲೋಸ್ ಆಗಿರೋ ಒಂದು ಎಕ್ಸಾಂಪಲ್ ತೊಗೊಳ್ತೀನಿ, ನನಗೆ ಗೊತ್ತಿಲ್ಲ ಮಾರ್ಕೆಟ್ ಇಲ್ಲಿ ಬಂದು ಕ್ಲೋಸ್ ಆದರೂ ಆಗ್ಬೋದು, ಇಲ್ಲ ಇಲ್ಲಿಂದ ಕೆಳಗಡೆ ಬಿದ್ದು ಕ್ಲೋಸ್ ಆದರೂ ಆಗ್ಬೋದು, I don't know. Market ಇಲ್ಲೇ ಕ್ಲೋಸ್ ಆಯ್ತಪ್ಪ, ಮಂಡೇ ಏನು ಮಾಡ್ತು, ಮಾರ್ಕೆಟ್ ಓಪನ್ಸ್ here, ಓಕೆನಾ? You just imagine market ಇಲ್ಲೇ ಎಲ್ಲ ಓಪನ್ ಆಯಿತು ಅಂದರೆ ಮಾರ್ಕೆಟ್ಗೆ ವೆರಿ ಈಸಿ ಟು ಮೂವ್ ಯಾವ side, either side ways either bullish, ಓಕೆನಾ? ಎರಡರಲ್ಲಿ ಒಂದು ಆಪ್ಷನ್ ಮಾರ್ಕೆಟ್ ಕೈ ಕೈಗೆ ಸಿಗುತ್ತೆ. ಅದೇ ನಿಮಗೆ ಮಾರ್ಕೆಟ್ ಏನಾದರೂ ಲೈಕ್ ಎಕ್ಸಾಕ್ಟಾಗಿ ನಾ ಮಂಡೇಗೆ ಏನಾದರೂ ವೆರಿ ಸಿಂಪಲ್ ಲಾಜಿಕ್, ಈಗ ಸೈಡ್ ವೇಸಲ್ಲಿ ಕ್ಲೋಸ್ ಆಗಿದೆ ಅನ್ನೋ ಲೆಕ್ಕಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲೇ ಸೈಡ್ ವೇಸ್ ಕ್ಲೋಸ್ ಆಗಿ market opens here. You just imagine market ಇಷ್ಟು ದೂರ ಫಾಸ್ಟಾಗಿ ಟ್ರಾವೆಲ್ ಮಾಡ್ಕೊಬಂದು ಡೇನ ಬೆಟ್ ಮಾಡ್ಕೊಂಡು ಹೋಗತ್ತ ಪ್ರೀವಿಯಸ್ಸು ಇಷ್ಟು ದೂರ ಬರ್ಬೋದು, again sellers will fold, side ways ಆಗ್ಬೋದು. ಅದೇ ನಿಮಗೇನಾದರೂ ಅದೇ ಮಾರ್ಕೆಟ್ ಅಗೇನ್ ರಿಟರ್ನ್ ಬಂತು ಅಂದ್ಕೊಳ್ಳಿ, ಈ ಲೆವೆಲ್ನ ಬಿಡೋದೇ ಇಲ್ಲ, ಮಾರ್ಕೆಟ್ ತುಂಬ ಫಾಸ್ಟಾಗಿ ಕೆಳಗಡೆ ಬರುತ್ತೆ. ಸೊ ಸೇಮ್ ಲಾಜಿಕ್. ಇವತ್ತು ನೀವು ಯೂಶ್ವಲಿ ನಾನು ಬ್ರೇಕ್ಔಟ್ ಟ್ರೇಡ್ಸ್ಗಳನ್ನ ತುಂಬ ಈಸಿಯಾಗಿ ಟ್ರೇಡ್ ಮಾಡ್ಲಿಕ್ಕೆ ನೋಡ್ತಾ ಇರ್ತೀನಿ. ಇವತ್ತು ನಾನು ಈ ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿಲ್ಲ. ಯಾಕೆ ಟ್ರೇಡ್ ಮಾಡಿಲ್ಲ? ಈ ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿದರೆ ಈ ಸ್ಟಾಪ್ ಲಾಸ್ ಹಿಟ್ ಆಗ್ತಿತ್ತು ನನಗೆ. ಯಾಕೆ ಹಿಟ್ ಆಗ್ತಿತ್ತು? ಮಾರ್ಕೆಟ್ ಇಲ್ಲಿಂದ ಓಪನ್ ಆಗಿಲ್ಲ, ಇಲ್ಲಿ ಓಪನ್ ಆಗಿ ಈ ಥರ ಬ್ರೇಕ್ಔಟ್ ಮಾಡಿದರೆ I can go with buy selling side trade. Market open ಆಗಿರೋದೇ very near ಪ್ಲೇಸಲ್ಲಿ. ಸೊ ಅದಕ್ಕೇ ಹೈಯರ್ ಟೈಮ್ ಫ್ರೇಮ್ ಆಲ್ವೇಸ್ ನನಗೆ ಏನಕ್ಕೆ ಪ್ರಿಫರ್ ಮಾಡ್ತೀನಿ ಅಂತ ಕ್ಲಿಯರಾಗಿ ಹೇಳ್ತಿದ್ದೆ. ಹೈಯರ್ ಟೈಮ್ ಫ್ರೇಮ್ ನಂಗೆ ಏನು ಹೇಳ್ತಿದ್ದೆ, ಹೈಯರ್ ಟೈಮ್ ಫ್ರೇಮು ಮಗ ಎರಡು ದಿನದಿಂದ ಬೈಯಿಂಗ್ ಬಂದಿದ್ದೀನಿ. ಸೊ ಎರಡು ದಿನದಿಂದ ಬೈಯಿಂಗ್ ಬಂದಿದ್ದೀನಿ ಅಂದರೆ this is my pull back. Pull back always buyers will respect the market, try to take it up side. ಅದೇ ನನಗೆ ನಾಳೆ ಈಗ ಮಂಡೆಗೆ ಅಗೇನ್ ಮಂಡೆಗೆ ಏನಾಗುತ್ತೆ, ಮಗ ನಾನು ಇಲ್ಲಿ ಓಪನ್ ಆಗ್ತೀನಿ ಅಂದಾಗ ಇಲ್ಲಿಂದ ಬೈಯರ್ಸ್ ರೆಸ್ಪೆಕ್ಟ್ ಮಾಡಿ ತಗೊಂಡು ಹೋಗಿರೋರು ಅಗೇನ್ ಇಷ್ಟು ದೂರ ಎತ್ಕೊಂಡು ಹೋದ್ರು ಅಗೇನ್ ಬ್ರೇಕ್ ಡೌನಿಗೆ ಬಂತು ಅಂದರೆ it will go down side only, it will not go up side. This is the logic where I am using, I am trading, it will made me successful trader also. ಓಕೆನಾ? ಓಕೆ, ನಿಮಗೆ ಲಾಜಿಕ್ಕು ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ ಜಾಯ್ನ್ ಆಗಿ ಕಲೀರಿ. Thank you all. ನಿಮಗೆ ಇನ್ನೂ ಒಂದು ಆ್ಯಕ್ಚುಲಿಗೆ ಬ್ಯಾಂಕ್ ನಿಫ್ಟಿ ಬ್ಯಾಂಕ್ ನಿಫ್ಟಿ ನೋಡಿದರೆ ಬ್ಯಾಂಕ್ ನಿಫ್ಟಿ ಆ ಥರದ್ರಲ್ಲಿ ಇವತ್ತು ಸ್ವಲ್ಪ ಈಸಿ ಇತ್ತು ಟ್ರೇಡ್. ಯಾಕೆ ಅಂತ ಹೇಳ್ತೀನಿ ಕೇಳಿ. ಬ್ಯಾಂಕ್ ನಿಫ್ಟಿ ಬೇರಿಶ್ನೆಸ್ ಜಾಸ್ತಿ ಇದೆ. ಏನಕ್ಕೆ? ನನಗೆ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ ಬ್ಯಾಂಕ್ ನಿಫ್ಟಿ ಇಷ್ಟು ದೂರ ಟ್ರಾವೆಲ್ ಮಾಡಿದ್ದು ಟೂ ಡೇಸಲ್ಲಿ ಬ್ಯಾಂಕ್ ನಿಫ್ಟಿ ಓಪನ್ ಆಗಿ ವೆರಿ ಫಾಸ್ಟಾಗಿ ಎಲ್ಲಿಗೆ ಬಂತು, ವೆರಿ ಫಾಸ್ಟ್ ಇಲ್ಲಿಗೆ ಬ ಇಲ್ಲಿಗೆ ಬಂದಿದೆ, ಇಷ್ಟು ದೂರ ಟ್ರಾವೆಲ್ ಮಾಡಿದೆ. It means don't do you think Bank Nifty will go like this very fast? I don't think so. ಆವಾಗ ಏನಾಗುತ್ತೆ, ಈ ಥರದ್ದು ಪಾಸಿಬಿಲಿಟಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಅದಕ್ಕೇ ನಿಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಆ ಥರ ಟ್ರೇಡ್ನ ಮಾಡೋದು ಈಸಿ ಇತ್ತು. ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ವೆರಿ ಈಸಿ ಟ್ರೇಡ್ ಏನಕ್ಕೆ ಅಂದರೆ ಬ್ಯಾಂಕ್ ನಿಫ್ಟಿ ಓಪನ್ ಆಗಿರೋದೇ ಪ್ರೀವಿಯಸ್ ಡೇ ಲೋ ರೇಂಜಲ್ಲಿ ಓಪನ್ ಆಗಿತ್ತು, ಇಷ್ಟು ದೂರ ಟ್ರಾವೆಲ್ ಮಾಡಿದೆ, again it is come back means it will breakout. Breakout ಆದಮೇಲೆ ನೋಡಿ ಎಷ್ಟು ಫಾಸ್ಟ್ ಮೂವ್ಮೆಂಟ್ ಆಗಿದೆ ಮಾರ್ಕೆಟ್. ಸಿಂಪಲ್. ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ ನಾನು ಏನು ಹೇಳ್ತೀನಿ ಇಲ್ಲಿ ಅಂತ. Okay, thank you all.